ಅಣ್ಣ ಸೈಡ್ ಬನ್ನಿ ಅಣ್ಣ. ಅಣ್ಣ ನಾವಿಲ್ಲ ಮುಂದೆ ಬರ್ತೀರಣ್ಣ. ಸರ್ ಸರ್ ಒಂಚೂರು ಸೈಡ್ ಸರ್. ಬಾಣ ಮುಂದೆ.
ಏ ತಡೀರಿ,
ಹೊರಗೆ ಕರ್ಕೊಂಡು ಬರ್ತಾ ಇದ್ದಾರೆ ಚಿನ್ನಯ್ಯನ.
ನಿಮ್ಗೆ ಅಡ್ಡ ಆಗತ್ತಂತ ನಾನೇನ್ ಮಾಡಕ್ಕಾಗಲ್ಲ.
SIT ಆಫೀಸಿಗೆ ಕರ್ಕೊಂಡು ಹೋಗ್ತಾರೆ. ಇಷ್ಟು ದಿನಗಳ ಕಾಲ ಅನಾಮಿಕ ಮುಸುಕುಧಾರಿ ಕೇರ್ ಆಫ್ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಅಂತಿತ್ತು ಅಡ್ರೆಸ್. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋಗಿ ಅಲ್ಲಿಂದ ಪ್ರತಿದಿನ ತನಿಖೆಗೆ ಬರ್ತಾ ಇದ್ದದ್ದು. ಇವತ್ತಿನಿಂದ ಚಿನ್ನಯ್ಯ ಕೇರ್ ಆಫ್ SIT ಕಚೇರಿ, 10 ದಿವಸ ಅಲ್ಲೇ. 13 ವರ್ಷಗಳಿಂದ ಧರ್ಮಸ್ಥಳದ ವಿರುದ್ಧ ನಡೆದುಕೊಂಡು ಬರ್ತಾ ಇರುವಂತಹ ಷಡ್ಯಂತ್ರ ಬಯಲಿಗೆ ಬರುವ ಟೈಮ್ ಅಂತೂ ಇಂತೂ ಬಂತು. ಅಂತೂ ಇಂತೂ ಆ ಟೈಮ್ ಬಂತು. 13 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವ ಷಡ್ಯಂತ್ರ. ಮೊದಲು ಸೌಜನ್ಯ ಹೋರಾಟದ ನೆಪದಲ್ಲಿ, ಈಗ mass rape, mass murder, mass burial ಅನ್ನುವ ಕಟ್ಟು ಕಥೆಯ ನೆಪದಲ್ಲಿ. ಅದರ ಮಧ್ಯದಲ್ಲಿ ಊಟಕ್ಕೆ ಉಪ್ಪಿನಕಾಯಿಯಂತೆ Ananya rape and murder case, Ananya rape and murder case ಎಲ್ಲವೂ ಬಯಲಿಗೆ ಬರುವ ಸಮಯ ಈಗ ಬಂತು.
3 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಚಿನ್ನಯ್ಯ ಮ್ಯಾಜಿಸ್ಟ್ರೇಟ್ ಮುಂದೆ. ಬಹಳ ಪ್ರಾಮುಖ್ಯತೆ ಇದೆ ಅದಕ್ಕೆ, ಬಹಳ ಪ್ರಾಮುಖ್ಯತೆ. ಅದರ ಒಂದು ಪ್ರತಿಯನ್ನು SIT ಕೊಡ್ತಾರೆ ನ್ಯಾಯಾಧೀಶರು. ಅದನ್ನ ಬದಲಿಸೋದಕ್ಕಾಗೋದಿಲ್ಲ. ಎವಿಡೆನ್ಷಿಯಲ್ ವ್ಯಾಲ್ಯೂ ಇರುತ್ತೆ ಅದಕ್ಕೆ. ಆ ಸ್ಟೇಟ್ಮೆಂಟ್ನಲ್ಲಿ ಏನಿದೆ ಅನ್ನೋದೇ ಈ ಕೇಸಿನ ಭವಿಷ್ಯ ತೀರ್ಮಾನ ಮಾಡುತ್ತೆ. ಚಿನ್ನಯ್ಯ ಎಲ್ಲವನ್ನೂ ಹೇಳದ್ನ. ಈ ಮೊದಲು ಬಂದಾಗ ತಂದಂಥ ತಲೆಬುರುಡೆ ಎಲ್ಲಿಂದ ಬಂತು ಅನ್ನೋದನ್ನ ಹೇಳದ್ನ. ಎಷ್ಟು ವರ್ಷಗಳಿಂದ ಇದರ ಷಡ್ಯಂತ್ರ ನಡೀತಾ ಇತ್ತು, ಚಿನ್ನಯ್ಯನನ್ನ ಸಂಪರ್ಕಿಸಿದವರು ಯಾರು, ಯಾರ್ಯಾರು ಈತನ ಜೊತೆಗೆ ಮಾತಾಡಿದ್ರು, ಪ್ರತಿದಿನ ಮಾರನೇ ದಿವಸ ಏನು ಮಾಡಬೇಕು ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲಿ ಹೇಳಿಕೊಡ್ತಾ ಇದ್ದವರು ಯಾರು, ಈತನಿಗೆ ದುಡ್ಡು ಎಷ್ಟು ಬಂದಿದೆ, ಅಕೌಂಟ್ ಟ್ರಾನ್ಸ್ಫರ್ ಆಗಿದೆಯಾ, ಕ್ಯಾಶ್ನಲ್ಲಿ ಬಂದಿದೆಯಾ, ಎರಡೂ ಆಗಿದೆಯಾ, ಎಲ್ಲವನ್ನೂ ಹೇಳಿದಾನ? ಸದ್ಯಕ್ಕಿರುವ ಪ್ರಶ್ನೆ. ನಮ್ಮ ಮಂಗಳೂರು ರಿಪೋರ್ಟರ್ ಭರತ್ ರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಭರತ್, ಮೊದಲು ಈತ ತಲೆಬುರುಡೆ ತೆಗೆದುಕೊಂಡು ಬಂದಾಗ ಹೆಚ್ಚು ಕಡಿಮೆ 1.5 ಗಂಟೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿಸಿದ್ದ ಅನ್ಸುತ್ತೆ. ಇವತ್ತು ಒಂದು ತಾಸು. ಪೊಲೀಸ್ ಏನಾದ್ರು ಹೇಳ್ತಾರಾ ಏನೇನು ಹೇಳಿದಾನೆ ಅಂತ?
ಅಜಿತ್, ಹೌದು. ಯಾಕಂದ್ರೆ ಆರಂಭದಲ್ಲಿ ಆತ ಜುಲೈ 11ಕ್ಕೆ ಆ ಒಂದು ಬುರುಡೆಯನ್ನ ತಂದುಕೊಟ್ಟ ಸಮಯದಲ್ಲಿ ಸುಮಾರು ಒಂದು 1.5 ಗಂಟೆಗಳ ಕಾಲ, 1 ಗಂಟೆ 20 ನಿಮಿಷಗಳ ಕಾಲ ಆತನ ಸ್ಟೇಟ್ಮೆಂಟ್ ದಾಖಲು ಮಾಡಲಾಗಿತ್ತು. ಈಗ ಆತನನ್ನ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆರಂಭದಲ್ಲಿ ಏನು ಆತ ಒಂದು ಬುರುಡೆ ತಂದುಕೊಟ್ಟಿದ್ದ, ಆ ಬುರುಡೆಯೇ ನಕಲಿ. ಯಾಕಂದ್ರೆ ಆ ಬುರುಡೆಯನ್ನ ಆತ ಯಾವುದೋ ಒಂದು ಅನಾಟಮಿ ಇದರಿಂದ ಮೆಡಿಕಲ್ ಕಾಲೇಜ್ ಅನ್ನುವಂತ ಒಂದು, ಅಂದ್ರೆ ಅದಕ್ಕೆ ಸಂಬಂಧಪಟ್ಟದ್ದು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಅದರಲ್ಲಿ ಬಹಳಷ್ಟು ಗೊಂದಲಗಳು ಆರಂಭದಿಂದಲೇ ಇತ್ತು. ಅಂದ್ರೆ ಅವನು ಎಲ್ಲಿಂದ ತಂದ, ಏನು ಎತ್ತ ಅನ್ನುವಂತ ಪ್ರಶ್ನೆಗಳು ಸಹಜವಾಗಿ ಇತ್ತು. ಈಗ ಅದೇ ಪ್ರಕರಣವನ್ನ ಕೋರ್ಟ್ಗೆ, ಅದರ ಸಂಬಂಧಪಟ್ಟ ಸಾಕ್ಷ್ಯಗಳನ್ನೇ ಕೋರ್ಟ್ಗೆ ಹಾಜರುಪಡಿಸಿ SIT ಆತನನ್ನ ವಶಕ್ಕೆ ಪಡೆದಿರುವಂತದ್ದು. ಇನ್ನು ಮುಂದೆ ನಡೆಯುವಂತದ್ದು ರಿವರ್ಸ್ ತನಿಖೆ. ಅಂದ್ರೆ ಈವರೆಗೆ ನಡೆದಂತದ್ದು ಆತನ ಹೇಳಿಕೆಗಳ ಆಧಾರದ ಮೇಲೆ ತನಿಖೆ. ಇನ್ನು ಪೊಲೀಸರಿಗೆ ಆತನ ಹೇಳಿಕೆಗಳಲ್ಲಿರುವಂತಹ ಅನುಮಾನಗಳು, ಆತ ಮಾಡಿರುವಂತಹ ಷಡ್ಯಂತ್ರಗಳು, ಆ ಷಡ್ಯಂತ್ರಗಳ ಭಾಗವಾಗಿರುವಂತಹ ವ್ಯಕ್ತಿಗಳೇನಿದ್ದಾರೆ ಅವರ ವಿರುದ್ಧ ನಡೆಯುವಂತ ತನಿಖೆ. ಹಾಗಾಗಿ ಇನ್ನು ಎಲ್ಲ ಹೊರಗೆ ಬರಬಹುದು ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕಂದ್ರೆ ಈವರೆಗೆ ಆತನಿಗೆ ಒಂದು ಗೌರವ ಕೊಟ್ಟಿದ್ರು, ಆತನ ದೂರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟಿದ್ರು. ಅದರ ಜೊತೆಗೆ ಆತನಿಗೆ ಕೊಟ್ಟಿದ್ದಂತ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟಿನ ಅಡಿಯಲ್ಲಿ ಆತನನ್ನ ಆ ಒಂದು ಪೊಲೀಸ್ ಶೈಲಿಯಲ್ಲಿ ಅಂತ ನಾವೇನು ಹೇಳ್ತೀವಿ, ಆ ಶೈಲಿಯಲ್ಲಿ ಆತನನ್ನ ವಿಚಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದರೆ ಇನ್ನು ಮುಂದಿನ 10 ದಿನಗಳ ಕಾಲ ಡೆಫಿನೆಟ್ಲಿ ಆತನ ಅವರ ಪೊಲೀಸ್ ಶೈಲಿಯಲ್ಲಿ ವಿಚಾರಣೆ ಮಾಡ್ತಾರೆ. ಇದು ವಿಚಾರಣೆಯನ್ನೇ ಮಾಡಬೇಕಾದಂತದ್ದಕ್ಕಿಂತಲೂ ಹೆಚ್ಚಾಗಿ ಈಗ ಆಲ್ರೆಡಿ ಪೊಲೀಸರಿಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಇದರ ಹಿಂದಿರುವಂತಹ ಅಷ್ಟು ಷಡ್ಯಂತ್ರಗಳು SITಯ ಫೈಲ್ಗಳಲ್ಲಿ ದಾಖಲಾಗಿದೆ. ಯಾರೆಲ್ಲ ಇದರ ಹಿಂದಿದ್ದಾರೆ, ಯಾರೆಲ್ಲ ಇದನ್ನ ಮಾಡಿದ್ದಾರೆ, ಯಾರೆಲ್ಲ ಆತನಿಗೆ ಇದ್ದಾರೆ ಮತ್ತು ಆ ಹಣಕಾಸು ವಹಿವಾಟುಗಳು, ಅಂದ್ರೆ ಆತನಿಗೆ ಹಣ ಕೊಟ್ಟು ಯಾವ ರೀತಿಯಾಗಿ ಈ ಪ್ರಕರಣವನ್ನ ತಿರುಚಬೇಕು, ಯಾವ ರೀತಿಯಾಗಿ ಪ್ರಕರಣ ಮುನ್ನೆಲೆಗೆ ಬರಬೇಕು ಅನ್ನುವಂಥದ್ದನ್ನ ಏನ್ ಮಾಡಿದ್ರು ಅದೆಲ್ಲವೂ ಕೂಡ ಈಗ ಪೊಲೀಸರ SIT ಪೊಲೀಸರ ಮುಂದಿದೆ. ಹಾಗಾಗಿ ಮುಂದಿನ 10 ದಿನಗಳ ಕಾಲ ಬಹುತೇಕ ಎಲ್ಲರ ಬಣ್ಣ ಬಯಲಾಗುವಂಥದ್ದು ಪಕ್ಕ. ದಾಖಲೆಗಳ ಸಮೇತ ಈಗ ಆಗ್ಲೇ ಅವರಲ್ಲಿ ಇದೆ, ಯಾರ್ಯಾರ ಹೆಸರುಗಳು ಎಲ್ಲರ ಉಲ್ಲೇಖಗಳಿದೆ. ಆದರೆ ಆತ ಕೊಡುವ ಹೇಳಿಕೆಗಳ ಮೇಲೆ ತನಿಖೆ ಮತ್ತೊಂದು ಆಯಾಮಗಳನ್ನು ಪಡ್ಕೊಳ್ಳುತ್ತೆ. ಮುಂದಿನ ವಾರಗಳಲ್ಲಿ ಒಂದಷ್ಟು ಜನ ವಶಕ್ಕೆ ಪಡೆಯುವಂತ SIT ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತ ಸಾಧ್ಯತೆಗಳು ಕೂಡ ಇದೆ. ಸುಜಾತ ಭಟ್ ಪ್ರಕರಣದ ಮೂಲಕ ಒಂದು ರೀತಿಯಾಗಿ ಅದರ ಇಡೀ ಪ್ರಕರಣದ ಬಣ್ಣ ಬಯಲಾಗ್ತಾ ಬಂತು. ಅದರ ಮುಂದಿನ ಹಂತದಲ್ಲಿ ಈಗ ಆತನೇ ವಶಕ್ಕೆ ಹೋಗಿದ್ದಾನೆ. ಬಹುಶಃ ಕಾರ್ನಲ್ಲಿ ಏನೋ ಪ್ರತಿನಿತ್ಯ ಬೆಳಿಗ್ಗೆ ಕಾರ್ನಲ್ಲಿ ಬಂದು ಸಂಜೆ ಕಾರ್ನಲ್ಲಿ ಹೋಗ್ತಿದ್ದ. ಆತನ ಜೊತೆಗಿರುವ ವಕೀಲರು ಈಗ ಕಾಣ್ತಾ ಇಲ್ಲ, ಎಲ್ಲಿದ್ದಾರೆ ಗೊತ್ತಿಲ್ಲ.
ಎಸ್, ನಾನು ವಕೀಲರ ಬಗ್ಗೆನೇ ಪ್ರಶ್ನೆ ಕೇಳಬೇಕಾಗಿತ್ತು. KV ಧನಂಜಯರಂಥ ಪಳಗಿದ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಈತನ ಪರವಾಗಿ ವಾದವನ್ನು ಮಂಡನೆ ಮಾಡಿದ್ರು ಆರಂಭದಲ್ಲಿ. ಇಬ್ಬರು ವಕೀಲರು ಪ್ರೆಸ್ ನೋಟ್ ಬಿಡುಗಡೆ ಮಾಡ್ತಾರೆ, ಸಚಿನ್ ದೇಶಪಾಂಡೆ ಮತ್ತು ಇನ್ನೊಬ್ಬರು ಅಂತ ನೆನಪು ನನಗೆ. ಅದಾದ ನಂತರ ಒಂದು ವಕೀಲರ ತಂಡ ನಿರಂತರವಾಗಿ ಈತನ ಜೊತೆಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಿಂದ ಅಗೆತದ ಜಾಗಗಳಿಗೆ ಈತ ಬರ್ತಾ ಇದ್ದದ್ದೇ ವಕೀಲರ ಜೊತೆಗೆ ಮತ್ತು ವಕೀಲರ ಕಾರ್ನಲ್ಲಿ ಬರ್ತಾ ಇದ್ದ. ಆ ವಕೀಲರು ಯಾರು ಇದಾರಾ ಈಗ?
ಅಜಿತ್, ಯಾರು ವಕೀಲರು ಕೂಡ ಇಲ್ಲ. ನಾನು ನಿನ್ನೆ ಅವರನ್ನ ಕಡೆಯದಾಗಿ ಆ ವಕೀಲರನ್ನ ನೋಡಿದ್ದು. ನಮ್ಗೆ ಗೊತ್ತಿರಬಹುದು, ಜೂನ್ 22ಕ್ಕೆ ಒಂದು ಪತ್ರ ವೈರಲ್ ಆಗುತ್ತೆ. ಬಹುಶಃ ಆ ಪತ್ರದಲ್ಲಿ ಬರೆದ ಬರಹಗಳೇ ಬಹಳ ಚರ್ಚೆಗೆ ಕಾರಣ ಆಗಿತ್ತು.
ಹೌದೌದು, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಇನ್ನೊಂದು ಘಟನೆ ನಡೆದಿಲ್ಲ ಅಂತ ಬರೆದಿದ್ರು ವಕೀಲರು.
ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಹೌದು ಘಟನೆ ನಡೆದಿಲ್ಲ ಅನ್ನುವಂಥದ್ದು. ಬಹುಶಃ ಆ ಘಟನೆಗೆ, ಆ ಪ್ರಕರಣದ ನಂತರವೇ ಯಾರೋ ಒಬ್ಬ ಬಂದು ಯೂಟ್ಯೂಬ್ ನ ವಿಡಿಯೋ ಮಾಡ್ತಾನೆ, ಅದರಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡ್ತಾನೆ. ಆಗ ಅನೇಕರುಗಳಲ್ಲಿ ಚರ್ಚೆಗಳು, ಗೊಂದಲಗಳು, ಅನುಮಾನಗಳಿತ್ತು. ಅಂದ್ರೆ ಒಂದು ಪ್ರಜ್ಞಾವಂತ ಜನಸಮುದಾಯ ಏನ್ ಮಾಡಿದೆ ಅಂದ್ರೆ ಇದರ ಬಗ್ಗೆ ಬೇರೆ ರೀತಿಯಾದಂತಹ ಚರ್ಚೆಗಳನ್ನ ಮಾಡುವ ಹೊರತಾಗಿ ತನಿಖೆ ಆಗ್ಲಿ ಅನ್ನುವಂಥದ್ದನ್ನ ಅಷ್ಟೇ ಹೇಳಿದ್ರು. ಬಹುಶಃ SITಯ ನಿಲುವುಗಳಲ್ಲೂ ಕೂಡ SIT ಸರ್ಕಾರ SIT ರಚನೆ ಮಾಡಿದಾಗ ಏನೇ ಆಕ್ಷೇಪಗಳು ಬಂದಿರಬಹುದು, ಆದ್ರೆ ಒಂದು ತನಿಖೆ ಅದರಲ್ಲಿ ಸತ್ಯಾಸತ್ಯತೆ ಇದ್ದದ್ದು ಮಾತ್ರ ತನಿಖೆಯಿಂದ ಹೊರಗಡೆ ಬರೋದಲ್ಲ, ಅದರಲ್ಲಿರೋ ಷಡ್ಯಂತ್ರಗಳು ಹೊರಗಡೆ ಬರಬೇಕು ಅನ್ನುವಂತ ಕಾರಣಕ್ಕಾಗಿ SIT ನಡೆಸುವಂತಹ ತನಿಖೆಯ ಬಗ್ಗೆ ಬಹಳ ವಿಶ್ವಾಸ ಎಲ್ರಿಗೂ ಕೂಡ ಇತ್ತು.
ಎಸ್,
ಹೀಗಾಗಿ ಈಗ ವಕೀಲರು ಯಾರು ಕಾಣಿಸ್ಕೊಳ್ತಾ ಇಲ್ಲ. ಬಹುಶಃ ಆರಂಭದ ದಿನಗಳಲ್ಲಿ ಅದು ಒಂದು 2-3 ಗುಂಡಿಗಳನ್ನ ತೆಗೆದಾಗಲೇ ಕೆಲವೊಂದು ವಕೀಲರ ಪ್ರಶ್ನೋಟ್ಗಳಿಗೆ ಒಂದು ರೀತಿಯ ಫುಲ್ ಸ್ಟಾಪ್ಗಳು ಬಿದ್ದಿತ್ತು. ಅಂತಿಮವಾಗಿ ಮಂಜುನಾಥ್ ಒಬ್ಬರೇ ನಿರಂತರ ಪ್ರೆಸ್ ನೋಟ್ಗಳನ್ನು ರಿಲೀಸ್ ಮಾಡ್ತಾ ಇದ್ರು.
ಹೌದು,
ನಾವು 13ನೇ ಗುಂಡಿ ಲಿಸ್ಟ್ ಹಣ ಇದೆ, 1ನೇ ಗುಂಡಿ ಲಿಸ್ಟ್ ಹಣ ಇದೆ. ಬಹುಶಃ ನಿನ್ನೆ ದಕ್ಷಿಣ ಕನ್ನಡ SP ಅವರು ಆ ಆ ಪ್ರಕರಣದಲ್ಲೂ ಕೂಡ ಹಾಗೆ ಮಾಡಿದ ಪ್ರೆಸ್ ರಿಲೀಸ್ಗೂ ಕೂಡ ಒಂದು FIR ಅನ್ನ ದಾಖಲು ಮಾಡಿದ್ದಾರೆ. ಬಹುಶಃ ನಾವು ಹೇಳುವಂತದ್ದು ಕೂಡ ಅದೇ, ಆರಂಭದಲ್ಲೂ ಕೂಡ ಚರ್ಚೆ ಆದಂತದ್ದು ಅದೇ. ಈ ರೀತಿ ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ದಾರಿ ತಪ್ಪಿಸುವ ಪ್ರಯತ್ನಗಳನ್ನು ಯಾರೆಲ್ಲ ಮಾಡಿದ್ದಾರೆ ಅವರ SIT ಅನ್ನು ಹೊರತುಪಡಿಸಿ ಒಂದು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಒಂದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿರುತ್ತೆ ಅವರು ಕೂಡ ಇದರಲ್ಲಿ ಕ್ರಮಗಳನ್ನ ನಿರಂತರವಾಗಿ ಬೇರೆ ಬೇರೆ ಮಾದರಿಗಳಲ್ಲಿ FIR ಗಳನ್ನು ದಾಖಲಿಸಿ ಕ್ರಮ ಕೈಗೊಳ್ಳುವಂತದ್ದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮತ್ತೊಬ್ಬರು ಈ ರೀತಿಯಾಗಿ ಮಾಡ ಅಂತ ಕಾರಣಕ್ಕಾಗಿ SP ಅವರ ವ್ಯಾಪ್ತಿಯಲ್ಲಿ ಬರುವಂತ ಠಾಣೆಗಳಲ್ಲಿ ಅವರ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಭಾವನೆಗಳ ಹಿನ್ನೆಲೆಯಲ್ಲಿ ಪ್ರಕರಣಗಳು ದಾಖಲಾಗ್ತಾ ಇದೆ. ಹಾಗಾಗಿ ಇವತ್ತು ಆತನ ನೆರವಿಗೂ ಕೂಡ ಯಾವುದೇ ವಕೀಲರು ಇರಲಿಲ್ಲ. ಕೇವಲ ಸರ್ಕಾರಿ ವಕೀಲರು ಅವರ ವಾದ ಮಂಡನೆ ಮಾಡ್ತಾರೆ, SIT ಅವರ ವಾದವನ್ನ ಮಂಡನೆ ಮಾಡುತ್ತೆ. ಆತನ ಸ್ವಇಚ್ಛಾ ಹೇಳಿಕೆ, ಆರಂಭದಲ್ಲಿ ಕೊಟ್ಟ 1 ಗಂಟೆ 20 ನಿಮಿಷದ ಸುಳ್ಳು ಹೇಳಿಕೆಗಳೇನಿದೆ ಅದಕ್ಕೆ ತದ್ವಿರುದ್ಧವಾಗಿ ಈತ ಒಂದಷ್ಟು ಹೇಳಿಕೆಗಳನ್ನು ಇವತ್ತು ಕೊಟ್ಟಿದ್ದಾನೆ. ಅಂದ್ರೆ ಅವತ್ತು ಹೇಳಿದ್ದೇನಿದೆ, ಇವತ್ತು ಹೇಳಿದ್ದೇನಿದೆ, ಹೆಣ ಹೂತು ಹಾಕಿದ್ದು ಹೌದು ಅನ್ನುವಂಥದ್ದು ಆತ ಒಪ್ಕೊಂಡಿದ್ದಾನೆ. ಆರಂಭದಲ್ಲೂ ಕೂಡ ಇದನ್ನ ಬಹುತೇಕ ಜನ ಹೇಳಿದ್ರು, ಬಹುಶಃ ಮೃತದೇಹಗಳ ವಿಚಾರದಲ್ಲಿ ಧರ್ಮಸ್ಥಳದ ಜನ ಕೂಡ ಹೇಳುತ್ತದೆ ಹೆಣಗಳನ್ನ ಆತ ಹೂತು ಹಾಕಿರಬಹುದು.
ಹೌದು,
ಆದ್ರೆ ಪೊಲೀಸ್ ಪ್ರಕ್ರಿಯೆಗಳಾಗಿದೆ, UDR ಕೇಸ್ಗಳದು, ಇಂತಹ ಕೇಸುಗಳಲ್ಲಿ ಆತ ದಾರಿ ತಪ್ಪಿಸುವ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು. ಅದರ ಭಾಗವಾಗಿ ಈಗ ನಡೆದಂತಹ ಘಟನೆ ಏನಿದೆ, ಈಗ ನಡೆಯುವಂತದ್ದು, ಈಗ ಪೊಲೀಸ್ ಕಸ್ಟಡಿಗೆ ಏನು ಕೊಟ್ಟಿದ್ದಾರೆ, ಬಹುಶಃ ನಾಳೆಯಿಂದ ಅಥವಾ ಇವತ್ತು ಸಂಜೆಯಿಂದಲೇ ಆತನ ಡ್ರಿಲ್ ಆರಂಭ ಆಗಬಹುದು. SIT ಕಚೇರಿಯಲ್ಲೇ ಒಂದು ಮನೆಯ ರೀತಿಯಲ್ಲಿ ಅದು ಒಂದು ಪೊಲೀಸ್ ಕ್ವಾರ್ಟರ್ಸ್, ಅದು ಅಲ್ಲಿ 3-4 ಫ್ಲೋರ್ಗಳ ಪೊಲೀಸ್ ಕ್ವಾರ್ಟರ್ಸ್, ಇಡೀ ಪೊಲೀಸ್ ಕ್ವಾರ್ಟರ್ಸ್ ಉದ್ಘಾಟನೆಯಾಗಿ ಪೊಲೀಸರಿಗಂತೂ ನಿಲ್ಲಕ್ ಸಿಕ್ಕಿಲ್ಲ. ಹಾಗಾಗಿ ಅದರಲ್ಲಿ SIT ಕಚೇರಿ ಇದೆ, ಅಲ್ಲಿ DGP ದರ್ಜೆ ಎಲ್ಲ ಅಧಿಕಾರಿಗಳು ಇದ್ದಾರೆ, ಅವರೇ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ಬಹುಶಃ ಮುಂದೆ ಆತನ ವಿಚಾರದಲ್ಲಿ ತನಿಖೆ ಆಗಬಹುದು. ಆದ್ರೆ ಇದರಲ್ಲಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಯಾರೆಲ್ಲ ಹಿಂದೆ ಇದ್ದಾರೆ, ಅವರೆಲ್ಲರೂ ಕೂಡ ಇದರಲ್ಲಿ ತನಿಖೆಗೆ ಒಳಪಡ್ತಾರೆ, ಬಂಧನಕ್ಕೂ ಕೂಡ ಒಳಪಡ್ತಾರೆ. ಹಾಗಾಗಿ ಇದರ ನಿಟ್ಟಿನಲ್ಲಿ ತನಿಖೆ ಯಾವ ಹಂತಕ್ಕೆ, ಯಾವ ಆಯಾಮಕ್ಕೆ ತಲುಪುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
ಎಸ್.
ಇದು Asianet news network ಪ್ರಸ್ತುತಿ.